ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು ಒಂಬತ್ತನೇ ತರಗತಿ ಗಣಿತ ಭಾಗ ಎರಡು ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ ಹತ್ತು ಹೆರಾನನ ಸೂತ್ರ. ಈ ಒಂದು ಅಧ್ಯಾಯದಲ್ಲಿ ನಾವು ಇವತ್ತು ಅಭ್ಯಾಸ ಹತ್ತು ಪಾಯಿಂಟ್ ಒಂದನ್ನು ಬಿಡಿಸೋಣ. ಅದರಲ್ಲಿ ಪ್ರಶ್ನೆ ಸಂಖ್ಯೆ ಒಂದು, ಮುಂದೆ ಶಾಲೆ ಇದೆ ಎಂದು ಸೂಚಿಸುವ ಸಂಚಾರ ಸಂಜ್ಞಾಫಲಕವು ಸಮಬಾಹು ತ್ರಿಭುಜಾಕಾರದಲ್ಲಿದ್ದು ಅದರ ಬಾಹು ಎ ಆಗಿದೆ. ಸಂಜ್ಞಾಫಲಕದ ವಿಸ್ತೀರ್ಣವನ್ನು ಹೆರಾನನ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಸಂಜ್ಞಾಫಲಕದ ಸುತ್ತಳತೆ ಒಂದು ನೂರ ಎಂಬತ್ತು ಸೆಂಟಿಮೀಟರ್ ಆದರೆ ಅದರ ವಿಸ್ತೀರ್ಣ ಎಷ್ಟಾಗುತ್ತದೆ? ಇದನ್ನ ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಇಲ್ಲಿ ಪ್ರಶ್ನೆಯಲ್ಲಿ ಕೊಟ್ಟಂತಹ ಮಾಹಿತಿಗೆ ಅನುಗುಣವಾಗಿ ಈ ರೀತಿ ಒಂದು ತ್ರಿಭುಜವನ್ನು ಹಾಕಿಕೊಂಡಿದ್ದೇನೆ. ಈ ಒಂದು ತ್ರಿಭುಜವು ಸಮಬಾಹು ತ್ರಿಭುಜವಾಗಿದೆ ಮತ್ತು ಈ ಒಂದು ತ್ರಿಭುಜದ ಬಾಹು ಎ ಆಗಿದೆ. ಈ ಒಂದು ಸಮಬಾಹು ತ್ರಿಭುಜದ ಸುತ್ತಳತೆ ಒಂದು ನೂರ ಎಂಬತ್ತು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ನಾವು ಹೆರಾನ್ನ ಸೂತ್ರವನ್ನು ಉಪಯೋಗಿಸಿಕೊಂಡು ಈ ಒಂದು ಸಮಬಾಹು ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಯಾವ ರೀತಿ ಕಂಡುಹಿಡಿಯುವುದು ಅಂತೇಳಿ ನೋಡೋಣ. ಪರಿಹಾರ: ಸಂಜ್ಞಾಫಲಕವು ಸಮಬಾಹು ತ್ರಿಭುಜಾಕಾರದಲ್ಲಿದೆ ಹಾಗೂ ಅದರ ಬಾಹು ಎ ಆಗಿದೆ. ಸಂಜ್ಞಾಫಲಕದ ಸುತ್ತಳತೆ ಈಕ್ವಲ್ ಟು ಒಂದು ನೂರ ಎಂಬತ್ತು ಸೆಂಟಿಮೀಟರ್. ಇದು ಒಂದು ಸಮಬಾಹು ತ್ರಿಭುಜವಾಗಿರುವುದರಿಂದ ಸುತ್ತಳತೆ ಏನಾಗುತ್ತೆ? A plus A plus A ಆಗುತ್ತದೆ. ನೆಕ್ಸ್ಟ್ ಈಕ್ವಲ್ ಟು ಒಂದುನೂರ ಎಂಬತ್ತು. ಈ A plus A plus A ಅಂದರೆ ಮೂರು ಎ ಈಕ್ವಲ್ ಟು ಒಂದುನೂರ ಎಂಬತ್ತು ಆಗುತ್ತದೆ. ಇವಾಗ ಇದು ಮೂರು ಗುಣಾಕಾರ ಇದೆ, ಈ ಕಡೆ ಬಂದರೆ ಏನಾಗುತ್ತೆ? ಭಾಗಾಕಾರ ಆಗುತ್ತೆ. ಹಾಗಾಗಿ ಎ ಈಕ್ವಲ್ ಟು ಒಂದು ನೂರ ಎಂಬತ್ತು ಡಿವೈಡೆಡ್ ಬೈ ಮೂರು ಆಗುತ್ತದೆ. ಇವಾಗ ಇದನ್ನ ಕ್ಯಾನ್ಸಲ್ ಮಾಡೋಣ. ಮೂರು ಒಂದಲೇ ಮೂರು, ಮೂರು ಆರಲೆ ಹದಿನೆಂಟು, ಈ ಜೀರೋ ಜೀರೋ ಅಂದರೆ ಎ ಈಕ್ವಲ್ ಟು ಅರವತ್ತು ಸೆಂಟಿಮೀಟರ್ ಆಗುತ್ತದೆ. ನೆಕ್ಸ್ಟು ಹೆರನ್ನ ಸೂತ್ರದ ಪ್ರಕಾರ ಇದು ಒಂದು ಸಮಬಾಹು ತ್ರಿಭುಜವಾಗಿರುವುದರಿಂದ ಎಸ್ ಈಕ್ವಲ್ ಟು ಮೂರು ಎ ಡಿವೈಡೆಡ್ ಬೈ ಎರಡು ಆಗುತ್ತದೆ. ಅದೇ ರೀತಿ ವಿಸ್ತೀರ್ಣ equal to square root of S into bracket S minus A into bracket S minus A into bracket S minus A ಆಗುತ್ತದೆ. ನೆಕ್ಸ್ಟು ಈ ಒಂದು ಸೂತ್ರದಲ್ಲಿ ನಾವು ಎಸ್ ಈಕ್ವಲ್ ಟು ಮೂರು ಎ ಡಿವೈಡ್ ಬೈ ಎರಡನ್ನು ಆದೇಶಿಸೋಣ. ಆವಾಗ ಸ್ಕ್ವೇರ್ ರೂಟ್ ಆಫ್ ಎಸ್ ಅಂದರೆ ಮೂರು ಎ ಡಿವೈಡೆಡ್ ಬೈ ಎರಡು, ಇಲ್ಲಿ ಎಸ್ ಎಲ್ಲಿದೆ ಅಲ್ಲಿ ಮೂರು ಎ ಡಿವೈಡೆಡ್ ಬೈ ಎರಡನ್ನು ಆದೇಶಿಸೋಣ. ಇಲ್ಲಿ ಮೂರು ಎ ಡಿವೈಡೆಡ್ ಬೈ ಎರಡು ಮೈನಸ್ ಎ ಆಗುತ್ತೆ. ನೆಕ್ಸ್ಟು ಮೂರು ಎ ಡಿವೈಡೆಡ್ ಬೈ ಎರಡು ಮೈನಸ್ ಎ, ನೆಕ್ಸ್ಟು ಅದೇ ರೀತಿ ಮೂರು ಎ ಡಿವೈಡೆಡ್ ಬೈ ಎರಡು ಮೈನಸ್ ಎ ಆಗುತ್ತದೆ. ಇವಾಗ ಇದನ್ನ ಸಿಂಪ್ಲಿಫೈ ಮಾಡೋಣ. ಸ್ಕ್ವೇರ್ ರೂಟ್ ಆಫ್ ಮೂರು ಎ ಡಿವೈಡೆಡ್ ಬೈ ಎರಡು, ಇಲ್ಲಿ ನಾವು ಎರಡನ್ನು ಎಲ್ ಸಿ ಎಂ ತೆಗೆಯೋಣ. ಆವಾಗ ಮೂರು ಎ ಮೈನಸ್ ಎರಡು ಎ ಡಿವೈಡೆಡ್ ಬೈ ಎರಡು ಆಗುತ್ತದೆ. ನೆಕ್ಸ್ಟು ಇಲ್ಲಿ ಎರಡು ಎಲ್ ಸಿ ಎಂ ತೆಗೆಯೋಣ, ಮೂರು ಎ ಮೈನಸ್ ಎರಡು ಎ ಡಿವೈಡೆಡ್ ಬೈ ಎರಡು ಆಗುತ್ತದೆ. ನೆಕ್ಸ್ಟು ಅದೇ ರೀತಿ ಇಲ್ಲಿ ಎರಡನ್ನು ಎಲ್ ಸಿ ಎಂ ತೆಗೆದ್ರೆ ಮೂರು ಎ ಮೈನಸ್ ಎರಡು ಎ ಡಿವೈಡೆಡ್ ಬೈ ಎರಡು ಆಗುತ್ತದೆ. ಇವಾಗ ಸ್ಕ್ವೇರ್ ರೂಟ್ ಆಫ್ ಮೂರು ಎ ಡಿವೈಡೆಡ್ ಬೈ ಎರಡು. ಇಲ್ಲಿ ಮೂರು ಎದಾಗ ಎರಡು ಎ ಹೋದರೆ ಏನು ಉಳಿತು? ಒಂದು ಎ ಉಳಿಯಿತು. ಇಲ್ಲಿ ಛೇದದಲ್ಲಿ ಏನಿದೆ? ಎರಡಿದೆ, ಹಾಗಾಗಿ ಡಿವೈಡೆಡ್ ಬೈ ಎರಡು ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಮೂರು ಎದಾಗ ಎರಡು ಎ ಹೋದರೆ ಎ ಉಳಿತು, ನೆಕ್ಸ್ಟು ಡಿವೈಡೆಡ್ ಬೈ ಎರಡು ಆಗುತ್ತದೆ. ಅದೇ ರೀತಿ ಮೂರು ಎದಾಗ ಎರಡು ಎ ಹೋದರೆ ಒಂದು ಎ ಉಳಿತು, ಇಲ್ಲಿ ಛೇದದಲ್ಲಿ ಎರಡಿದೆ, ಹಾಗಾಗಿ ಎರಡು ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ next equal to square root of ಇಲ್ಲಿ ಮೂರಿದೆ, ಮೂರಂತೆ ಬರ್ಕೊಂಡಿದ್ದೀನಿ. ಇಲ್ಲಿ ಎಗಳು ಎಷ್ಟದಾವು? ಒಂದು, ಎರಡು, ಮೂರು, ನಾಲ್ಕು ಅದಾವು. ಎಗಳು ನಾಲ್ಕು ಅದಾವು. ಹಾಗೆ ಇವು ಮತ್ತು ಗುಣಾಕಾರದಲ್ಲಿದ್ದಾವೆ, ಹಾಗಾಗಿ ಇದನ್ನ ಎರ ಘಾತ ನಾಲ್ಕು ಅಂತೇಳಿ ಬರ್ಕೋಬೇಕು. ಡಿವೈಡೆಡ್ ಬೈ ಇಲ್ಲಿ ಛೇದದಲ್ಲಿ ಏನಿದೆ ನೋಡೋಣ. ಎರಡೆರಡಲೆ ನಾಲ್ಕು, ನಾಲ್ಕೆರಡಲೆ ಎಂಟು, ಎಂಟೆರಡಲೆ ಹದಿನಾರು. ಹಾಗಾಗಿ ಇಲ್ಲಿ ನಾನು ಡಿವೈಡೆಡ್ ಬೈ ಹದಿನಾರು ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇದನ್ನು ನಾವು root three A square divided by ನಾಲ್ಕು ಅಂತೇಳಿ ಬರ್ಕೋಬಹುದು. ನೆಕ್ಸ್ಟು ನಮಗಿಲ್ಲಿ ಎ ಬೆಲೆ ಗೊತ್ತಿದೆ, ಎ ಬೆಲೆಯನ್ನು ಆದೇಶಿಸೋಣ. ರೂಟ್ ತ್ರೀ ಇಂಟು ಎ ಅಂದರೆ ಅರವತ್ತಿದೆ. ಇಲ್ಲಿ ಸ್ಕ್ವೇರ್ ರೂಟ್ ಇರೋದ್ರಿಂದ ಸ್ಕ್ವೇರ್ ಇರೋದ್ರಿಂದ ನಾವು ಅರವತ್ತನ್ನು ಎರಡು ಸಲ ಬರ್ಕೊಂಡಿದ್ದೀನಿ. ಅರವತ್ತು ಇಂಟು ಅರವತ್ತು ಡಿವೈಡೆಡ್ ಬೈ ನಾಲ್ಕು. ಇವಾಗ ಇದನ್ನ ಕ್ಯಾನ್ಸಲ್ ಮಾಡೋಣ. ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಒಂದಲೇ ನಾಲ್ಕು, ಎರಡು ಇತ್ತು ಇಪ್ಪತ್ತೈದು, ನಾಲ್ಕೈದಲೇ ಇಪ್ಪತ್ತು. ಅಂದರೆ ರೂಟ್ ತ್ರೀ ಇಂಟು ಹದಿನೈದು ಇಂಟು ಅರವತ್ತು ಆಗುತ್ತದೆ. ಇಲ್ಲಿ ನಾವು ಗುಣಾಕಾರ ಮಾಡೋಣ. ಹದಿನೈದು ಆರಲೆ ಎಷ್ಟು? ತೊಂಬತ್ತು. ಈ ಜೀರೋ ಜೀರೋ ಅಂದರೆ ಹದಿನೈದು ಇಂಟು ಅರವತ್ತಂದರೆ ಒಂಬತ್ತು ಆಗುತ್ತೆ. ಇಲ್ಲಿ ರೂಟ್ ತ್ರೀಗೆ ರೂಟ್ ತ್ರೀ. ಹಾಗಾಗಿ ವಿಸ್ತೀರ್ಣ ಈಕ್ವಲ್ ಟು ಒಂಬತ್ನೂರು into root three centimetre square ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಎರಡು. ಒಂದು ಮೇಲು ಸೇತುವೆಯ ತ್ರಿಭುಜಾಕಾರದ ಬದಿಯ ಗೋಡೆಗಳನ್ನು ಜಾಹೀರಾತು ಬರೆಯಲು ಉಪಯೋಗಿಸಿದೆ. ಗೋಡೆಯ ಬಾಹುಗಳ ಉದ್ದವು ಒಂದು ನೂರ ಇಪ್ಪತ್ತೆರಡು ಮೀಟರ್, ಇಪ್ಪತ್ತೆರಡು ಮೀಟರ್ ಮತ್ತು ಒಂದು ನೂರ ಇಪ್ಪತ್ತು ಮೀಟರ್ ಇವೆ. ಚಿತ್ರ ಎಂಟು ಪಾಯಿಂಟ್ ಒಂಬತ್ತು ಗಮನಿಸಿ. ಜಾಹೀರಾತು ವರ್ಷಕ್ಕೆ ಪ್ರತಿ ಎಂ ಸ್ಕ್ವೇರ್ಗೆ ರೂಪಾಯಿ ಐದು ಸಾವಿರದಂತೆ ಆದಾಯ ಗಳಿಸುತ್ತದೆ. ಒಂದು ಕಂಪನಿಯು ಈ ಗೋಡೆಗಳಲ್ಲಿ ಒಂದನ್ನು ಮೂರು ತಿಂಗಳಿಗಾಗಿ ಬಾಡಿಗೆಗೆ ಪಡೆದರೆ ಅದು ನೀಡುವ ಬಾಡಿಗೆ ಎಷ್ಟು? ಇದನ್ನ ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ. ಅವರು ಕೊಟ್ಟಿರುವ ಚಿತ್ರ ಇದಾಗಿದೆ. ಇಲ್ಲಿ ಇದನ್ನ ನೋಡ್ಬೋದು. ಇದೇನಾಗಿದೆ? ಇದು ಒಂದು ಮೇಲು ಸೇತುವೆ ಆಗಿದೆ. ಈ ಮೇಲು ಸೇತುವೆಯ ಎರಡೂ ಬದಿಗಳಲ್ಲಿ ತ್ರಿಭುಜಾಕಾರದ ಗೋಡೆಯನ್ನು ಜಾಹೀರಾತು ಬರೆಯಲು ಬಳಸಲಾಗಿದೆ. ಅಂದರೆ ಇಲ್ಲಿ ಒಂದು ತ್ರಿಭುಜ ಇದೆ, ಈ ಒಂದು ತ್ರಿಭುಜ ಇದೆ. ಇವಾಗ ಈ ತ್ರಿಭುಜಗಳ ನಮಗೆ ಅಳತೆಗಳನ್ನು ಕೊಟ್ಟಿದ್ದಾರೆ. ಅವುಗಳನ್ನು ಉಪಯೋಗಿಸಿಕೊಂಡು ನಾವು ಇವಾಗ ಮೊದಲು ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಇಲ್ಲಿ ಗೋಡೆಯ ಬಾಹುಗಳ ಉದ್ದವು ಒಂದೂರ ಇಪ್ಪತ್ತೆರಡು ಮೀಟರ್, ಇಪ್ಪತ್ತೆರಡು ಮೀಟರ್ ಮತ್ತು ಒಂದು ನೂರ ಇಪ್ಪತ್ತು ಮೀಟರ್ ಆಗಿವೆ. ಹೆರಾನ್ ನ ಸೂತ್ರದ ಪ್ರಕಾರ ಇದೇನಾಗತ್ತ? ಎ ಆಗತ್ತ, ಇದು ಬಿ ಆಗತ್ತ, ಇದು ಸಿ ಆಗತ್ತ. ಇವಾಗ ಹೆರಾನ್ ನ ಸೂತ್ರದ ಪ್ರಕಾರ ಎಸ್ ಈಕ್ವಲ್ ಟು ಒಂದೂರ ಇಪ್ಪತ್ತೆರಡು ಪ್ಲಸ್ ಇಪ್ಪತ್ತೆರಡು ಪ್ಲಸ್ ಒಂದೂರ ಇಪ್ಪತ್ತು ಡಿವೈಡೆಡ್ ಬೈ ಎರಡು ಆಗುತ್ತದೆ. ಇವಾಗ ಈಕ್ವಲ್ ಟು ಇವನ್ ಮೂರನ್ನು ಕೂಡಿಸಿದಾಗ ನಮಗೆ ಎರಡುನೂರ ಅರವತ್ನಾಲ್ಕು ಬರುತ್ತದೆ. ನೆಕ್ಸ್ಟು ಡಿವೈಡೆಡ್ ಬೈ ಎರಡು ಆಯಿತು. ಇವಾಗ ಇದನ್ನ ಕ್ಯಾನ್ಸಲ್ ಮಾಡೋಣ. ಎರಡು ಒಂದೇ ಎರಡು, ಎರಡು ಒಂದೇ ಎರಡು, ಎರಡು ಮೂರಲೇ ಆರು, ನೆಕ್ಸ್ಟ್ ಎರಡು ಎರಡಲೇ ನಾಲ್ಕು. ಅಂದರೆ ಎಸ್ ಈಕ್ವಲ್ ಟು ಒಂದೂರ ಮೂವತ್ತೆರಡು ಮೀಟರ್ ಆಗುತ್ತದೆ. ಇವಾಗ ತ್ರಿಭುಜಾಕಾರದ ಗೋಡೆಯ ವಿಸ್ತೀರ್ಣ equal to square root of S into bracket S minus A next into bracket S minus B into S minus C ಆಗುತ್ತದೆ. ಇವಾಗ ಎಸ್ ಮತ್ತು ಎ ಬಿ ಸಿ ಬೆಲೆಗಳನ್ನು ಇದರಲ್ಲಿ ತುಂಬೋಣ. ಸ್ಕ್ವೇರ್ ರೂಟ್ ಆಫ್ ಎಸ್ ಅಂದರೆ ಒಂದೂರ ಮೂವತ್ತೆರಡಿದೆ, ನೆಕ್ಸ್ಟ್ ಇಂಟು ಬ್ರಾಕೆಟ್ ಎಸ್ ಅಂದರೆ ಒಂದೂರ ಮೂವತ್ತೆರಡು ಮೈನಸ್ ಎ ಅಂದರೆ ಒಂದೂರ ಇಪ್ಪತ್ತೆರಡು, ನೆಕ್ಸ್ಟು ಇಂಟು ಬ್ರಾಕೆಟ್ ಎಸ್ ಅಂದರೆ ಒಂದೂರ ಮೂವತ್ತೆರಡು ಮೈನಸ್ ಬಿ ಅಂದರೆ ಇಪ್ಪತ್ತೆರಡು, ನೆಕ್ಸ್ಟ್ ಇಂಟು ಇಲ್ಲಿ ಎಸ್ ಅಂದರೆ ಒಂದೂರ ಮೂವತ್ತೆರಡು ಮೈನಸ್ ಸಿ ಅಂದರೆ ಒಂದೂರ ಇಪ್ಪತ್ತು. ನೆಕ್ಸ್ಟು ಸ್ಕ್ವೇರ್ ರೂಟ್ ಆಫ್ ಒಂದೂರ ಮೂವತ್ತೆರಡು, ಒಂದೂರ ಮೂವತ್ತೆರಡರಲ್ಲಿ ಒಂದೂರ ಇಪ್ಪತ್ತೆರಡು ಹೋದರೆ ಹತ್ತು ಉಳೀತು. ನೆಕ್ಸ್ಟು ಒಂದೂರ ಮೂವತ್ತೆರಡರಲ್ಲಿ ಇಪ್ಪತ್ತೆರಡು ಹೋದರೆ ಒಂದೂರ ಹತ್ತು, ನೆಕ್ಸ್ಟು ಒಂದೂರ ಮೂವತ್ತೆರಡರಲ್ಲಿ ಒಂದೂರ ಇಪ್ಪತ್ತು ಹೋದರೆ ಹನ್ನೆರಡು ಉಳಿಯುತ್ತದೆ. ಇವಾಗ ಇವು ನಾಲ್ಕುಗಳನ್ನು ನಾವು ಗುಣಿಸಿದಾಗ ನಮಗೆ ಸ್ಕ್ವೇರ್ ರೂಟ್ ಆಫ್ ಹದಿನೇಳು ಲಕ್ಷದ ಎಂಬತ್ತೆರಡು ಸಾವಿರದ ನಾಲ್ಕುನೂರು ಬರುತ್ತದೆ. ಇವಾಗ ಈ ಹದಿನೇಳು ಲಕ್ಷದ ನಲವತ್ತೆರಡು ಸಾವಿರದ ನಾಲ್ಕುನೂರರ ವರ್ಗಮೂಲ ಏನಾಗುತ್ತಂದರೆ ಒಂದು ಸಾವಿರದ ಮೂರುನೂರ ಇಪ್ಪತ್ತು ಮೀಟರ್ ಸ್ಕ್ವೇರ್ ಆಗುತ್ತದೆ. ನೆಕ್ಸ್ಟು ವರ್ಷಕ್ಕೆ ಪ್ರತಿ ಚದರ್ ಮೀಟರ್ಗೆ ಐದು ಸಾವಿರ ರೂಪಾಯಿದಂತೆ ಒಂದು ಸಾವಿರದ ಮೂರುನೂರ ಇಪ್ಪತ್ತು ಚದರ್ ಮೀಟರ್ನ ಆದಾಯ ಈಕ್ವಲ್ ಟು ಒಂದು ಸಾವಿರದ ಮೂರುನೂರ ಇಪ್ಪತ್ತು ಇಂಟು ಐದು ಸಾವಿರ ಆಗುತ್ತದೆ. ಆವಾಗ ಅರವತ್ತಾರು ಲಕ್ಷ ರೂಪಾಯಿ ಆಗುತ್ತದೆ. ಆದ್ದರಿಂದ ಜಾಹೀರಾತು ಕಂಪನಿಯು ಮೂರು ತಿಂಗಳಿಗೆ ನೀಡಬೇಕಾದ ಮೊತ್ತ ಈಕ್ವಲ್ ಟು ಅರವತ್ತಾರು ಲಕ್ಷ ಡಿವೈಡೆಡ್ ಬೈ ನಾಲ್ಕು ಆಗುತ್ತದೆ. ಇವಾಗ ಇದನ್ನ ಕ್ಯಾನ್ಸಲ್ ಮಾಡಿದಾಗ ನಮಗೆ ಹದಿನಾರು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳು ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಮೂರು. ಒಂದು ಉದ್ಯಾನವನದಲ್ಲಿ ಜಾರು ಬಂಡೆ ಇದೆ. ಅದರ ಒಂದು ಬದಿಯ ಗೋಡೆಯಲ್ಲಿ ಕೆಲವು ಬಣ್ಣದಿಂದ ಈ ಉದ್ಯಾನವನವನ್ನು ಹಸಿರಾಗಿ ಮತ್ತು ಸ್ವಚ್ಛವಾಗಿಡಿ ಎಂದು ಬರೆದಿದೆ. ಗೋಡೆಯ ಬಾಹುಗಳು ಹದಿನೈದು ಮೀಟರ್, ಹನ್ನೊಂದು ಮೀಟರ್ ಮತ್ತು ಆರು ಮೀಟರ್ ಇದ್ದರೆ ಬಣ್ಣ ಬಳಿದ ಜಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇದು ಒಂದು ಚಿತ್ರವಾಗಿದೆ. ಈ ಒಂದು ಚಿತ್ರದ ಒಂದು ಬಾಹು ಹನ್ನೊಂದು ಮೀಟರ್ ಮತ್ತು ಈ ಬಾಹು ಹದಿನೈದು ಮೀಟರ್ ಮತ್ತು ಈ ಒಂದು ಬಾಹು ಆರು ಮೀಟರ್ ಆಗಿದೆ. ಇದರಲ್ಲಿ ಈ ರೀತಿ ಒಂದು ಬಣ್ಣವನ್ನು ಬಳಿಯಲಾಗಿದೆ. ಈ ಬಣ್ಣ ಬಳಿದ ಜಾಗದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಬೇಕು. ಯಾವ ರೀತಿ ಕಂಡುಹಿಡಿಯೋದು ಅಂತೇಳಿ ನೋಡೋಣ. ಇಲ್ಲಿ ಜಾರು ಬಂಡೆಯ ಒಂದು ಬದಿಯ ಗೋಡೆಯ ಬಾಹುಗಳು ಎ ಈಕ್ವಲ್ ಟು ಹದಿನೈದು ಮೀಟರ್, ಬಿ ಈಕ್ವಲ್ ಟು ಹನ್ನೊಂದು ಮೀಟರ್, ಸಿ ಈಕ್ವಲ್ ಟು ಆರು ಮೀಟರ್. ಹೆರಾನ್ನ ಸೂತ್ರದ ಪ್ರಕಾರ ಎಸ್ ಈಕ್ವಲ್ ಟು ಹದಿನೈದು ಪ್ಲಸ್ ಹನ್ನೊಂದು ಪ್ಲಸ್ ಆರು ಡಿವೈಡೆಡ್ ಬೈ ಎರಡು ಆಗುತ್ತದೆ. ಇಲ್ಲಿ ಹದಿನೈದು ಪ್ಲಸ್ ಹನ್ನೊಂದು ಅಂದರೆ ಇಪ್ಪತ್ತಾರು, ಇಪ್ಪತ್ತಾರು ಪ್ಲಸ್ ಆರು ಅಂದರೆ ಮೂವತ್ತೆರಡು ಆಯಿತು. ಇಲ್ಲಿ ಛೇದದಲ್ಲಿ ಎರಡಿದೆ, ಹಾಗಾಗಿ ಎರಡು ಡಿವೈಡೆಡ್ ಬೈ ಎರಡು ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ ಇದನ್ನ ಕ್ಯಾನ್ಸಲ್ ಮಾಡೋಣ.
ಎರಡು ಒಂದಲೇ ಎರಡು, ಎರಡು ಒಂದಲೇ ಎರಡು, ಒಂದು ಉಳಿತು, ಹನ್ನೆರಡು ಆಯಿತು, ಎರಡು ಆರಲೆ ಹನ್ನೆರಡು, ಅಂದರೆ ಎಸ್ ಈಕ್ವಲ್ ಟು ಹದಿನಾರು ಸೆಂಟಿಮೀಟರ್ ಆಗುತ್ತದೆ. ನೆಕ್ಸ್ಟು ವಿಸ್ತೀರ್ಣ equal to square root of S into bracket S minus A S minus B into S minus C ಆಗುತ್ತದೆ. ನೆಕ್ಸ್ಟು ಈಗ ಎಸ್ ಮತ್ತು ಎ ಬಿ ಸಿ ಬೆಲೆಗಳನ್ನ ಇದರಲ್ಲಿ ಸೂತ್ರದಲ್ಲಿ ಆದೇಶಿಸೋಣ. ಆವಾಗ ಸ್ಕ್ವೇರ್ ರೂಟ್ ಆಫ್ ಎಸ್ ಅಂದರೆ ಹದಿನಾರು ಇದೆ. ನೆಕ್ಸ್ಟು ಇಂಟು ಬ್ರೆಕೆಟ್ ಎಸ್ ಅಂದರೆ ಹದಿನಾರು ಮೈನಸ್ ಎ ಅಂದರೆ ಹದಿನೈದು, ನೆಕ್ಸ್ಟ್ ಎಸ್ ಅಂದರೆ ಹದಿನಾರು ಮೈನಸ್ ಬಿ ಅಂದರೆ ಹನ್ನೊಂದು, ನೆಕ್ಸ್ಟ್ ಎಸ್ ಅಂದರೆ ಹದಿನಾರು ಮೈನಸ್ ಸಿ ಅಂದರೆ ಆರು. ಇವಾಗ ಇದನ್ನ ಸಿಂಪ್ಲಿಫೈ ಮಾಡೋಣ. ಸ್ಕ್ವೇರ್ ರೂಟ್ ಆಫ್ ಹದಿನಾರಕ್ಕೆ ಹದಿನಾರು, ಹದಿನಾರೊಳಗೆ ಹದಿನೈದು ಹೋದರೆ ಒಂದು, ನೆಕ್ಸ್ಟು ಹದಿನಾರೊಳಗೆ ಹನ್ನೊಂದು ಹೋದರೆ ಐದು, ನೆಕ್ಸ್ಟು ಹದಿನಾರೊಳಗೆ ಆರು ಹೋದರೆ ಹತ್ತು ಉಳಿಯುತ್ತದೆ. Next equal to square root of ಹದಿನಾರು ಐದಲೇ ಎಂಬತ್ತು, ಎಂಬತ್ತು ಇಂಟು ಹತ್ತಂದರೆ ಎಂಟುನೂರು ಆಗುತ್ತದೆ. ಇವಾಗ ಇದರಿಂದ ಇದರ ಎಂಟು ಎಂಟುನೂರರ ವರ್ಗಮೂಲ ಏನಾಗುತ್ತಂದರೆ ಇಪ್ಪತ್ತು ಇಂಟು ರೂಟ್ ಟು ಆಗುತ್ತದೆ. ನಾವಿಲ್ಲಿ ಹೇಳ್ಬೋದು ಬಣ್ಣ ಬಳಿದ ಜಾಗದ ವಿಸ್ತೀರ್ಣ ಈಕ್ವಲ್ ಟು ಇಪ್ಪತ್ತು into root two metre square ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ನಾಲ್ಕು. ಎರಡು ಬಾಹುಗಳು ಹದಿನೆಂಟು ಸೆಂಟಿಮೀಟರ್ ಮತ್ತು ಹತ್ತು ಸೆಂಟಿಮೀಟರ್ ಇದೆ ಮತ್ತು ಅದರ ಸುತ್ತಳತೆಯು ನಲವತ್ತೆರಡು ಸೆಂಟಿಮೀಟರ್ ಇರುವ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಯಾವ ರೀತಿ ಕಂಡುಹಿಡಿಯುವುದು ಅಂತೇಳಿ ನೋಡೋಣ. ಪರಿಹಾರ: ಎರಡು ಬಾಹುಗಳು ಹದಿನೆಂಟು ಸೆಂಟಿಮೀಟರ್ ಮತ್ತು ಹತ್ತು ಸೆಂಟಿಮೀಟರ್ ಆಗಿವೆ. ತ್ರಿಭುಜದ ಸುತ್ತಳತೆ ಈಕ್ವಲ್ ಟು ಎಷ್ಟಿದೆ? ನಲವತ್ತೆರಡು ಸೆಂಟಿಮೀಟರ್ ಅಂತೇಳಿ ಕೊಟ್ಟಿದ್ದಾರೆ. ನಾವು ತ್ರಿಭುಜದ ಸುತ್ತಳತೆಯನ್ನು ಏನು ಮಾಡ್ತೀವಿ? ಮೂರು ಬಾಹುಗಳನ್ನು ಕೂಡಿಸ್ತೀವಿ. ಹಾಗಾಗಿ ಇಲ್ಲಿ ಹದಿನೆಂಟು ಪ್ಲಸ್ ಹತ್ತು ಪ್ಲಸ್ ಇದನ್ನ ಮೂರನೇ ಬಾಹುವನ್ನು ನಾನು ಸಿ ಅಂತೇಳಿ ತೊಗೊಂಡಿದ್ದೀನಿ, ಈಕ್ವಲ್ ಟು ನಲವತ್ತೆರಡು ಆಗುತ್ತದೆ. ಇವಾಗ ಹದಿನೆಂಟು ಪ್ಲಸ್ ಹತ್ತು ಅಂದರೆ ಇಪ್ಪತ್ತೆಂಟು ಪ್ಲಸ್ ಸಿ ಈಕ್ವಲ್ ಟು ನಲವತ್ತೆರಡು ಆಗುತ್ತದೆ. ಈ ಪ್ಲಸ್ ಇದ್ದದ ಈ ಕಡೆ ಹೋದರೆ ಏನಾಗುತ್ತೆ? ಮೈನಸ್ ಆಗುತ್ತೆ. ಅಂದರೆ ಸಿ ಈಕ್ವಲ್ ಟು ನಲವತ್ತೆರಡು ಮೈನಸ್ ಇಪ್ಪತ್ತೆಂಟು ಆಗುತ್ತದೆ. ನಲವತ್ತೆರಡರೊಳಗ ಇಪ್ಪತ್ತೆಂಟು ಕಳೆದ್ರೆ ನಮಗೆ ಹದಿನಾಲ್ಕು ಆಗುತ್ತದೆ. ಅಂದರೆ ಮೂರನೇ ಬಾಹು ಸಿ ಈಕ್ವಲ್ ಟು ಹದಿನಾಲ್ಕು ಸೆಂಟಿಮೀಟರ್ ಆಗುತ್ತದೆ. ನೆಕ್ಸ್ಟು ಹೆರಾನ ಸೂತ್ರದ ಪ್ರಕಾರ S equal to A plus B plus C divided by two. ಇಲ್ಲಿ ನಾವು ಇದನ್ನು ಎ ಅಂತ ತಗೊಳ್ಳೋದು, ಇದನ್ನ ಬಿ ಅಂತ ತಗೊಂಡ್ರೆ ಇದು ನಮ್ಮದು ಸಿ ಆಗುತ್ತದೆ. ಆವಾಗ ಎ ಅಂದರೆ ಹದಿನೆಂಟು ಪ್ಲಸ್ ಬಿ ಅಂದರೆ ಹತ್ತು ಪ್ಲಸ್ ಸಿ ಅಂದರೆ ಹದಿನಾಲ್ಕು ಡಿವೈಡೆಡ್ ಬೈ ಎರಡು ಆಗುತ್ತದೆ. ಇವಾಗ ಈಕ್ವಲ್ ಟು ಹದಿನೆಂಟು ಪ್ಲಸ್ ಹತ್ತು ಅಂದರೆ ಇಪ್ಪತ್ತೆಂಟು, ಇಪ್ಪತ್ತೆಂಟು ಪ್ಲಸ್ ಹದಿನಾಲ್ಕು ಅಂದರೆ ನಲವತ್ತೆರಡು ಆಯಿತು. ಡಿವೈಡೆಡ್ ಬೈ ಛೇದದಲ್ಲಿ ಎರಡಿದೆ, ಹಾಗಾಗಿ ಎರಡು ಅಂತೇಳಿ ಬರ್ಕೊಂಡಿದ್ದೀನಿ. ಇದನ್ನು ಕ್ಯಾನ್ಸಲ್ ಮಾಡೋಣ. ಎರಡು ಒಂದಲೇ ಎರಡು, ಎರಡು ಎರಡಲೇ ನಾಲ್ಕು, ಎರಡು ಒಂದಲೇ ಎರಡು, ಅಂದರೆ ಎಸ್ ಈಕ್ವಲ್ ಟು ಇಪ್ಪತ್ತೊಂದು ಸೆಂಟಿಮೀಟರ್ ಆಗುತ್ತದೆ.
ನೆಕ್ಸ್ಟು ವಿಸ್ತೀರ್ಣ equal to square root of S into bracket S minus A into S minus B into S minus C ಆಗುತ್ತದೆ. ಇವಾಗ ಎಸ್ ಎ ಬಿ ಸಿ ಬೆಲೆಗಳನ್ನು ಈ ಸೂತ್ರದಲ್ಲಿ ಹಾಕೋಣ. ಆವಾಗ ಸ್ಕ್ವೇರ್ ರೂಟ್ ಆಫ್ ಎಸ್ ಅಂದರೆ ಇಪ್ಪತ್ತೊಂದು ಇಂಟು ಎಸ್ ಅಂದರೆ ಇಪ್ಪತ್ತೊಂದು ಮೈನಸ್ ಎ ಅಂದರೆ ಹದಿನೆಂಟು, ನೆಕ್ಸ್ಟ್ ಎಸ್ ಅಂದರೆ ಇಪ್ಪತ್ತೊಂದು ಮೈನಸ್ ಬಿ ಅಂದರೆ ಹತ್ತು, ನೆಕ್ಸ್ಟ್ ಎಸ್ ಅಂದರೆ ಇಪ್ಪತ್ತೊಂದು ಮೈನಸ್ ಸಿ ಅಂದರೆ ಹದಿನಾಲ್ಕು. ಇವಾಗ ಇದನ್ನ ಸಿಂಪ್ಲಿಫೈ ಮಾಡೋಣ. ಸ್ಕ್ವೇರ್ ರೂಟ್ ಆಫ್ ಇಪ್ಪತ್ತೊಂದು ಇಪ್ಪತ್ತೊಂದು ಅಂತೇಳಿ ಬರ್ಕೊಂಡಿದ್ದೀನಿ. ಇಪ್ಪತ್ತೊಂದರೊಳಗೆ ಹದಿನೆಂಟು ಹೋದರೆ ಮೂರು ಉಳೀತು. ನೆಕ್ಸ್ಟು ಇಪ್ಪತ್ತೊಂದರೊಳಗೆ ಹತ್ತು ಹೋದರೆ ಹನ್ನೊಂದು, ನೆಕ್ಸ್ಟ್ ಇಪ್ಪತ್ತೊಂದರೊಳಗೆ ಹದಿನಾಲ್ಕು ಕಳೆದ್ರೆ ಏಳು ಬರುತ್ತದೆ. ಇವಾಗ ಇಪ್ಪತ್ತೊಂದು ಮೂರು ಹನ್ನೊಂದು ಏಳು ಈ ನಾಲ್ಕು ಸಂಖ್ಯೆಗಳನ್ನು ಗುಣಿಸಿದಾಗ ನಮಗೆ ಸ್ಕ್ವೇರ್ ರೂಟ್ ಆಫ್ ನಾಲ್ಕು ಸಾವಿರದ ಎಂಟುನೂರ ಐವತ್ತೊಂದು ಬರುತ್ತದೆ. ಇವಾಗ ನಾಲ್ಕು ಸಾವಿರದ ಎಂಟು ಸ್ಕ್ವೇರ್ ರೂಟ್ ಆಫ್ ನಾಲ್ಕು ಸಾವಿರದ ಎಂಟುನೂರ ಐವತ್ತೊಂದರ ವರ್ಗಮೂಲ ಇಪ್ಪತ್ತೊಂದು ಇಂಟು ಸ್ಕ್ವೇರ್ ರೂಟ್ ಆಫ್ ಹನ್ನೊಂದು ಆಗುತ್ತದೆ. ಅಂದರೆ ವಿಸ್ತೀರ್ಣ ಈಕ್ವಲ್ ಟು ಇಪ್ಪತ್ತೊಂದು ಸ್ಕ್ವೇರ್ ರೂಟ್ ಆಫ್ ಹನ್ನೊಂದು ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಐದು. ಒಂದು ತ್ರಿಭುಜದ ಬಾಹುಗಳ ಅನುಪಾತವು ಹನ್ನೆರಡು ಅನುಪಾತ ಹದಿನೇಳು ಅನುಪಾತ ಇಪ್ಪತ್ತೈದು ಮತ್ತು ಅದರ ಸುತ್ತಳತೆಯು ಐದುನೂರ ನಲವತ್ತು ಸೆಂಟಿಮೀಟರ್ ಆಗಿದೆ. ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಯಾವ ರೀತಿ ಕಂಡುಹಿಡಿಯುವುದು ಅಂತೇಳಿ ನೋಡೋಣ. ಪರಿಹಾರ: ತ್ರಿಭುಜದ ಬಾಹುಗಳ ಉದ್ದಗಳು ಹನ್ನೆರಡು ಎಕ್ಸ್, ಹದಿಮೂರು ಎಕ್ಸ್ ಮತ್ತು ಇಪ್ಪತ್ತೈದು ಎಕ್ಸ್ಗಳಾಗಿರಲಿ. ಯಾಕೆ ಎಕ್ಸ್ ಅಂತ ತೊಗೊಂಡಿದ್ದೀನಿ ಅಂದರೆ ನಮಗೆ ಕ್ಲಿಯರಾಗಿ ಗೊತ್ತಿಲ್ಲ, ಅನುಪಾತದಲ್ಲಿ ಕೊಟ್ಟಿದ್ದಾರೆ. ಅನುಪಾತದಲ್ಲಿ ಕೊಟ್ಟಾಗ ನಾವು ಯಾವಾಗಲೂ ಈ ಥರ ಎಕ್ಸ್ ಅಥವಾ ಎ ಯಾವ ರೀತಿ ಅದನ್ನು ನೀವು ಬರ್ಕೋಬೋದು. ಇಲ್ಲಿ ನಾನು ಹನ್ನೆರಡು ಎಕ್ಸ್, ಹದಿನೇಳು ಎಕ್ಸ್, ಇಪ್ಪತ್ತೈದು ಎಕ್ಸ್ ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ ತ್ರಿಭುಜದ ಸುತ್ತಳತೆ ಈಕ್ವಲ್ ಟು ಏನಾಗುತ್ತಂದರೆ ಈ ಮೂರುಗಳನ್ನ ಕೂಡಿಸ್ಬೇಕು ನಾವು. ಹಾಗಾಗಿ ಹನ್ನೆರಡು ಎಕ್ಸ್ ಪ್ಲಸ್ ಹದಿನೇಳು ಎಕ್ಸ್ ಪ್ಲಸ್ ಇಪ್ಪತ್ತೈದು ಎಕ್ಸ್ ಆಗುತ್ತದೆ. ನಮಗೆ ಆಲ್ರೆಡಿ ಸೂತ್ರ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ. ಸುತ್ತಳತೆ ಎಷ್ಟು ಕೊಟ್ಟಿದ್ದಾರೆ? ಐದುನೂರ ನಲವತ್ತು. ಹಾಗಾಗಿ ಇಲ್ಲಿ ಐದುನೂರ ನಲವತ್ತು ಅಂತ ಬರ್ಕೊಂಡಿದ್ದೀನಿ. ಈಕ್ವಲ್ ಟು ಇಲ್ಲಿ ಇವನ್ ಮೂರನ್ನು ಕೂಡಿಸಿದಾಗ ನಮಗೆ ಐವತ್ನಾಲ್ಕು ಎಕ್ಸ್ ಆಗುತ್ತದೆ. ನೆಕ್ಸ್ಟು ಇದರಲ್ಲಿ ಐವತ್ನಾಲ್ಕು ಗುಣಾಕಾರ ಇದ್ದದ್ದು ಈ ಕಡೆ ಬಂದರೆ ಏನಾಗುತ್ತೆ? ಭಾಗಾಕಾರ ಆಗುತ್ತೆ. ಅಂದರೆ ಐದುನೂರ ನಲವತ್ತು ಡಿವೈಡೆಡ್ ಬೈ ಐವತ್ನಾಲ್ಕು ಈಕ್ವಲ್ ಟು ಎಕ್ಸ್ ಆಗುತ್ತೆ. ಇವಾಗ ಐವತ್ನಾಲ್ಕು ಒಂದಲೇ ಐವತ್ನಾಲ್ಕು ಹತ್ತಲೇ ಐದುನೂರ ನಲವತ್ತು, ಅಂದರೆ ಎಕ್ಸ್ ಈಕ್ವಲ್ ಟು ಹತ್ತು ಸೆಂಟಿಮೀಟರ್ ಆಗುತ್ತದೆ. ಇವಾಗ ಬಾಹುಗಳು ಈಕ್ವಲ್ ಟು ಹನ್ನೆರಡು ಎಕ್ಸ್ ಈಕ್ವಲ್ ಟು ಅಂದರೆ ಎಕ್ಸ್ ಬೆಲೆಯನ್ನು ಇಲ್ಲಿ ತುಂಬಿದಾಗ ನಮಗೆ ಬಾಹುಗಳು ಸಿಗುತ್ತವೆ. ಹನ್ನೆರಡು ಇಂಟು ಎಕ್ಸ್ ಅಂದರೆ ಹತ್ತು, ಹನ್ನೆರಡು ಇಂಟು ಹತ್ತು ಅಂದರೆ ಒಂದೂರ ಇಪ್ಪತ್ತು ಆಗುತ್ತದೆ. ಅಂದರೆ ಇದು ನಮ್ಮದು ಎ ಆಗುತ್ತದೆ. ಅಂದರೆ ಹನ್ನೆರಡು ಒಂದೂರ ಇಪ್ಪತ್ತು ಸೆಂಟಿಮೀಟರ್ ಆಗುತ್ತದೆ. ನೆಕ್ಸ್ಟು ಹದಿನೇಳು ಎಕ್ಸ್ ಈಕ್ವಲ್ ಟು ಹದಿನೇಳು ಇಂಟು ಎಕ್ಸ್ ಅಂದರೆ ಹತ್ತು ಈಕ್ವಲ್ ಟು ಒಂದೂರ ಎಪ್ಪತ್ತು ಸೆಂಟಿಮೀಟರ್ ಆಗುತ್ತದೆ. ನೆಕ್ಸ್ಟು ಇಪ್ಪತ್ತೈದು ಎಕ್ಸ್ ಈಕ್ವಲ್ ಟು ಇಪ್ಪತ್ತೈದು ಇಂಟು ಹತ್ತು ಅಂದರೆ ಎರಡುನೂರ ಐವತ್ತು ಸೆಂಟಿಮೀಟರ್ ಆಗುತ್ತದೆ. ಇದೇನಾಗುತ್ತೆ? ಎ ಆಗುತ್ತೆ. ನೆಕ್ಸ್ಟ್ ಇದು ಬಿ, ನೆಕ್ಸ್ಟ್ ಇದು ಸಿ. ಇವಾಗ ಹೆರಾನ್ನ ಸೂತ್ರದ ಪ್ರಕಾರ ಎಸ್ ಈಕ್ವಲ್ ಟು ಒಂದೂರ ಇಪ್ಪತ್ತು ಪ್ಲಸ್ ಒಂದೂರ ಎಪ್ಪತ್ತು ಪ್ಲಸ್ ಎರಡುನೂರ ಐವತ್ತು ಡಿವೈಡೆಡ್ ಬೈ ಎರಡು ಆಗುತ್ತದೆ. ನೆಕ್ಸ್ಟ್ ಈಕ್ವಲ್ ಟು ಇವು ಮೂರನ್ನು ಕೂಡಿಸಿದಾಗ ನಮಗೆ ಐದುನೂರ ನಲವತ್ತು ಡಿವೈಡೆಡ್ ಬೈ ಎರಡು ಆಗುತ್ತದೆ. ನೆಕ್ಸ್ಟ್ ಇವಾಗ ಕ್ಯಾನ್ಸಲ್ ಮಾಡೋಣ. ಎರಡು ಒಂದಲೇ ಎರಡು, ಎರಡು ಎರಡಲೇ ನಾಲ್ಕು, ಒಂದು ಉಳಿತು ಹದಿನಾಲ್ಕು ಆಯಿತು, ಎರಡು ಏಳೆ ಹದಿನಾಲ್ಕು, ಈ ಜೀರೋ ಜೀರೋ ಇಡೋಣ. ಅಂದರೆ ಎಸ್ ಈಕ್ವಲ್ ಟು ಎರಡುನೂರ ಎಪ್ಪತ್ತು ಸೆಂಟಿಮೀಟರ್ ಆಗುತ್ತದೆ. ನೆಕ್ಸ್ಟು ವಿಸ್ತೀರ್ಣ equal to square root of S into bracket S minus A into S minus B into S minus C. ಇವಾಗ ಈ ಒಂದು ಸೂತ್ರದಲ್ಲಿ ನಾವು ಎಸ್, ಎ, ಬಿ ಮತ್ತು ಸಿ ಬೆಲೆಗಳನ್ನು ಆದೇಶಿಸೋಣ. ಆವಾಗ equal to square root of S ಅಂದರೆ ಎರಡುನೂರ ಎಪ್ಪತ್ತು, ನೆಕ್ಸ್ಟು ಎಸ್ ಅಂದರೆ ಎರಡುನೂರ ಎಪ್ಪತ್ತು ಮೈನಸ್ ಎ ಅಂದರೆ ಒಂದೂರ ಇಪ್ಪತ್ತು, ನೆಕ್ಸ್ಟ್ ಇಂಟು ಎಸ್ ಅಂದರೆ ಎರಡುನೂರ ಎಪ್ಪತ್ತು ಮೈನಸ್ ಬಿ ಅಂದರೆ ಒಂದೂರ ಎಪ್ಪತ್ತು, ನೆಕ್ಸ್ಟ್ ಇಂಟು ಎಸ್ ಅಂದರೆ ಎರಡುನೂರ ಎಪ್ಪತ್ತು ಮೈನಸ್ ಸಿ ಅಂದರೆ ಎರಡುನೂರ ಐವತ್ತು. ಇವಾಗ ಇದನ್ನ ಸಿಂಪ್ಲಿಫೈ ಮಾಡೋಣ. Equal to square root of ಎರಡುನೂರ ಎಪ್ಪತ್ತಿಗೆ ಎರಡುನೂರ ಎಪ್ಪತ್ತಂತೆ ಬರ್ಕೊಂಡಿದ್ದೀನಿ. ಎರಡುನೂರ ಎಪ್ಪತ್ತರಲ್ಲಿ ಒಂದೂರ ಇಪ್ಪತ್ತನ್ನೇ ಕಳೆದಾಗ ನಮಗೆ ಒಂದೂರ ಐವತ್ತು ಬರುತ್ತದೆ. ನೆಕ್ಸ್ಟು ಎರಡುನೂರ ಎಪ್ಪತ್ತರೊಳಗೆ ಒಂದೂರ ಎಪ್ಪತ್ತನ್ನು ಕಳೆದರೆ ನೂರು ಬರುತ್ತದೆ. ನೆಕ್ಸ್ಟ್ ಎರಡುನೂರ ಎಪ್ಪತ್ತರಲ್ಲಿ ಎರಡುನೂರ ಐವತ್ತನ್ನು ಕಳೆದಾಗ ಇಪ್ಪತ್ತು ಬರುತ್ತದೆ. ಇವಾಗ ಈ ನೂರನ್ನು ನಾವು ರೂಟ್ ಮಾಡಿದಾಗ ಅಂದರೆ ವರ್ಗಮೂಲ ಏನಾಗುತ್ತೆ, ವ ನೂರದ್ದು ಹತ್ತಾಗತ್ತೆ. ಅದನ್ನ ನಾನು ಹೊರಗಡೆ ಬರ್ಕೊಂಡಿದ್ದೀನಿ. ಇವಾಗ ಬ್ರೆಕೆಟ್ನಲ್ಲಿ ಅಂದರೆ ಸ್ಕ್ವೇರ್ ರೂಟ್ ಆಫ್ ಎರಡುನೂರ ಎಪ್ಪತ್ತು ಇಂಟು ಒಂದೂರ ಐವತ್ತು ಇಂಟು ಇಪ್ಪತ್ತು ಉಳಿಯುತ್ತದೆ. ನೆಕ್ಸ್ಟು ಹತ್ತು ಹತ್ತು ಇಂಟು ಸ್ಕ್ವೇರ್ ರೂಟ್ ಆಫ್ ಇದು ಎರಡುನೂರ ಎಪ್ಪತ್ತನ್ನು ನಾನು ತೊಂಬತ್ತು ಇಂಟು ಮೂರು ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಂಟು I ಒಂದೂರ ಐವತ್ತನ್ನು ನಾನು ಇಪ್ಪತ್ತೈದು ಇಂಟು ಆರು ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಂಟು ಇಪ್ಪತ್ತನ್ನು ನಾನು ಎರಡು ಇಂಟು ಹತ್ತು ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ ಇಲ್ಲಿ ನೀವು ನೋಡ್ಬೋದು ಈ ಇಪ್ಪತ್ತೈದರ ವರ್ಗಮೂಲ ಏನಾಗುತ್ತೆ, ಐದಾಗತ್ತೆ. ಹಾಗಾಗಿ ಇದನ್ನ ಐದನ್ನು ನಾನು ಹೊರಗಡೆ ಬರ್ಕೋತಿದ್ದೀನಿ. ಹತ್ತು ಇಂಟು ಐದಾಯಿತು. ನೆಕ್ಸ್ಟು ಸ್ಕ್ವೇರ್ ರೂಟ್ ಆಫ್ ಇಲ್ಲೇನು ಹೋಯ್ತು, ತೊಂಬತ್ತು, ಇಲ್ಲಿ ಹತ್ತಿದೆ ಅಂದರೆ ಒಂಬತ್ತು ಆಯಿತು. ನೆಕ್ಸ್ಟ್ ಇಂಟು ಇಲ್ಲಿ ಮೂರು, ಇಲ್ಲಿ ನೆಕ್ಸ್ಟ್ ಆರು, ಇಲ್ಲಿ ಎರಡಿದೆ. ಹಾಗಾಗಿ ಇಲ್ಲಿ ಮೂರು ಇಂಟು ಆರು ಇಂಟು ಎರಡು ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ ಹತ್ತು ಇಂಟು ಐದು, ಈ ಒಂಬತ್ನೂರರ ವರ್ಗಮೂಲ ಏನಾಗುತ್ತೆ, ಮೂವತ್ತಾಗತ್ತೆ. ಹಾಗಾಗಿ ಮೂವತ್ತನ್ನು ಹೊರಗಡೆ ಬರ್ಕೊಂಡಿದ್ದೀನಿ, ಇಂಟು ಮೂವತ್ತಾಯಿತು. ನೆಕ್ಸ್ಟ್ ಇಂಟು ರೂಟ್ನಲ್ಲಿ ಏನು ಉಳಿತೈತಂದರೆ ಇಲ್ಲಿ ಮೂರು ಆರಲೆ ಹದಿನೆಂಟು, ಹದಿನೆಂಟು ಐದಲೆ ಮೂವತ್ತಾರು, ಅಂದರೆ ಸ್ಕ್ವೇರ್ ರೂಟ್ ಆಫ್ ಮೂವತ್ತಾರು ಆಯಿತು. ನೆಕ್ಸ್ಟು ಹತ್ತೈದಲೆ ಐವತ್ತು ಇಂಟು ಮೂವತ್ತು ಇಂಟು ಮೂವತ್ತಾರರ ವರ್ಗ ಏನಾಗುತ್ತೆ, ವರ್ಗಮೂಲ ಸಾರಿ ವರ್ಗಮೂಲ ಆರಾಗತ್ತೆ. ನೆಕ್ಸ್ಟು ಐವತ್ತು ಇಂಟು ಮೂವತ್ತಂದರೆ ಒಂದು ಸಾವಿರದ ಐದುನೂರು ಇಂಟು ಆರು. ಈ ಹದಿನೈದು ಆರಲೆ ಎಷ್ಟು? ತೊಂಬತ್ತು. ಇವೆರಡು ಸೊನ್ನೆ ಇವೆರಡು ಸೊನ್ನೆ ಅಂದರೆ ವಿಸ್ತೀರ್ಣ ಈಕ್ವಲ್ ಟು ಒಂಬತ್ತು ಸಾವಿರ ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಆರು. ಒಂದು ಸಮದ್ವಿಬಾಹು ತ್ರಿಭುಜದ ಸುತ್ತಳತೆಯು ಮೂವತ್ತು ಸೆಂಟಿಮೀಟರ್ ಮತ್ತು ಅದರ ಸಮಬಾಹುಗಳ ಉದ್ದ ಹನ್ನೆರಡು ಸೆಂಟಿಮೀಟರ್ ಆಗಿದೆ. ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಒಂದು ಸಮದ್ವಿಬಾಹು ತ್ರಿಭುಜವನ್ನು ಕೊಟ್ಟಿದ್ದಾರೆ. ಆ ಸಮಬಾಹುಗಳ ಉದ್ದ ಎಷ್ಟಿದೆ? ಹನ್ನೆರಡು ಸೆಂಟಿಮೀಟರ್ ಇದೆ. ಅಂದರೆ ಒಂದು ಬಾಹು ಹನ್ನೆರಡು ಸೆಂಟಿಮೀಟರ್, ಇನ್ನೊಂದು ಬಾಹು ಹನ್ನೆರಡು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಇನ್ನೊಂದು ಬಾಹುವನ್ನು ನಾವು ಕಂಡುಹಿಡ್ಕೋಬೇಕು. ಇಲ್ಲಿ ಪರಿಹಾರ, ತ್ರಿಭುಜದ ಸಮಬಾಹುಗಳ ಉದ್ದಗಳು ಎ ಈಕ್ವಲ್ ಟು ಹನ್ನೆರಡು ಸೆಂಟಿಮೀಟರ್ ಆಯಿತು. ನೆಕ್ಸ್ಟ್ ಬಿ ಈಕ್ವಲ್ ಟು ಹನ್ನೆರಡು ಸೆಂಟಿಮೀಟರ್ ಆಗುತ್ತದೆ. ತ್ರಿಭುಜದ ಸುತ್ತಳತೆ ಎಷ್ಟು ಕೊಟ್ಟಿದ್ದಾರೆ? ಮೂವತ್ತು ಸೆಂಟಿಮೀಟರ್ ಇದೆ. ಇಲ್ಲಿ A plus B plus C ಆಗುತ್ತೆ ತ್ರಿಭುಜದ ಸುತ್ತಳತೆ. ಹಾಗಾಗಿ ಹನ್ನೆರಡು ಪ್ಲಸ್ ಹನ್ನೆರಡು ಪ್ಲಸ್ ಇಲ್ಲಿ ಮೂರನೇ ಬಾಹು ಸಿ ಅಂತ ತಗೊಂಡಿದ್ದೀನಿ, ಈಕ್ವಲ್ ಟು ಮೂವತ್ತು. ಹನ್ನೆರಡು ಪ್ಲಸ್ ಹನ್ನೆರಡು ಅಂದರೆ ಇಪ್ಪತ್ನಾಲ್ಕು ಪ್ಲಸ್ ಸಿ ಈಕ್ವಲ್ ಟು ಮೂವತ್ತೈದು. ಇಲ್ಲಿ ಪ್ಲಸ್ ಇದ್ದದ್ದು ಈ ಕಡೆ ಬಂದರೆ ಏನಾಗುತ್ತೆ? ಮೈನಸ್ ಆಗುತ್ತೆ. ಹಾಗಾಗಿ ಸಿ ಈಕ್ವಲ್ ಟು ಮೂವತ್ತು ಮೈನಸ್ ಇಪ್ಪತ್ನಾಲ್ಕು ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಸಿ ಈಕ್ವಲ್ ಟು ಮೂವತ್ತರೊಳಗೆ ಇಪ್ಪತ್ನಾಲ್ಕು ಹೋದರೆ ಆರು ಉಳಿಯುತ್ತದೆ. ಹಾಗಾಗಿ ಸಿ ಈಕ್ವಲ್ ಟು ಆರು ಸೆಂಟಿಮೀಟರ್ ಆಗುತ್ತದೆ. ನೆಕ್ಸ್ಟು ಹೆರಾನನ ಸೂತ್ರದ ಪ್ರಕಾರ ಎಸ್ ಈಕ್ವಲ್ ಟು ಹನ್ನೆರಡು ಪ್ಲಸ್ ಹನ್ನೆರಡು ಪ್ಲಸ್ ಆರು ಡಿವೈಡೆಡ್ ಬೈ ಎರಡು ಆಗುತ್ತದೆ. ಹನ್ನೆರಡು ಪ್ಲಸ್ ಹನ್ನೆರಡು ಅಂದರೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಪ್ಲಸ್ ಆರು ಅಂದರೆ ಮೂವತ್ತೈದು. ಇಲ್ಲಿ ಛೇದದಲ್ಲಿ ಎರಡಿದೆ, ಹಾಗಾಗಿ ಡಿವೈಡ್ ಬೈ ಎರಡು ಅಂತೇಳಿ ಬರ್ಕೊಂಡಿದ್ದೀನಿ. ಇಲ್ಲಿ ಎರಡು ಒಂದಲೇ ಎರಡು, ಎರಡು ಹದಿನೈದಲೇ ಮೂವತ್ತು, ಅಂದರೆ ಎಸ್ ಈಕ್ವಲ್ ಟು ಹದಿನೈದು ಸೆಂಟಿಮೀಟರ್ ಆಗುತ್ತದೆ. ನೆಕ್ಸ್ಟ್ ವಿಸ್ತೀರ್ಣ equal to square root of S into bracket S minus A into S minus B into S minus C. ಇದು ನಮ್ಮ ಸೂತ್ರ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಇವಾಗ ಈ ಒಂದು ಸೂತ್ರದಲ್ಲಿ ನಾವು ಎಸ್, ಎ, ಬಿ ಮತ್ತು ಸಿ ಬೆಲೆಗಳನ್ನ ಆದೇಶಿಸೋಣ. Equal to square root of S ಅಂದರೆ ಹದಿನೈದು, ಬ್ರಕೆಟ್ ಎಸ್ ಅಂದರೆ ಹದಿನೈದು ಮೈನಸ್ ಎ ಅಂದರೆ ಹನ್ನೆರಡು, ನೆಕ್ಸ್ಟ್ ಅದೇ ರೀತಿ ಎಸ್ ಅಂದರೆ ಹದಿನೈದು ಮೈನಸ್ ಬಿ ಅಂದರೆ ಹನ್ನೆರಡು ಇಂಟು ಎಸ್ ಅಂದರೆ ಹದಿನೈದು ಮೈನಸ್ ಸಿ ಅಂದರೆ ಆರು. ಇವಾಗ ಇದನ್ನ ಸಿಂಪ್ಲಿಫೈ ಮಾಡೋಣ. ಸ್ಕ್ವೇರ್ ರೂಟ್ ಆಫ್ ಹದಿನೈದು, ಹದಿನೈದರೊಳಗೆ ಹನ್ನೆರಡು ಹೋದರೆ ಮೂರು ಉಳಿತು. ನೆಕ್ಸ್ಟು ಹದಿನೈದರಲ್ಲಿ ಹನ್ನೆರಡು ಹೋದರೆ ಮೂರು ಉಳಿತು, ಹದಿನೈದರಲ್ಲಿ ಆರು ಹೋದರೆ ಒಂಬತ್ತು. ನೆಕ್ಸ್ಟು ಸ್ಕ್ವೇರ್ ರೂಟ್ ಆಫ್ ಹದಿನೈದಕ್ಕೆ ಹದಿನೈದು, ಮೂರು ಮೂರಲೆ ಒಂಬತ್ತು, ಒಂಬತ್ತು ಒಂಬತ್ತಲೆ ಎಂಬತ್ತೊಂದು. ಇಲ್ಲಿ ನಾ ಇದನ್ನು ಯಾವ ರೀತಿ ಬರ್ಕೊಂಡಿದ್ದೀನಿ ಅಂದರೆ ಸ್ಕ್ವೇರ್ ರೂಟ್ ಆಫ್ ಹದಿನೈದು ಇಂಟು ಸ್ಕ್ವೇರ್ ರೂಟ್ ಆಫ್ ಎಂಬತ್ತೊಂದು ಅಂತೇಳಿ ಬರ್ಕೊಂಡಿದ್ದೀನಿ. ಇಲ್ಲಿ ಎಂಬತ್ತೊಂದರ ವರ್ಗಮೂಲ ಏನಾಗುತ್ತೆ? ಒಂಬತ್ತಾಗತ್ತೆ. ಇಲ್ಲಿ ಹದಿನೈದರ ವರ್ಗಮೂಲ ಬರೆಯಕ್ಕೆ ಬರಲ್ಲ, ಹಾಗಾಗಿ ಇದನ್ನ ರೂಟ್ ಹದಿನೈದು ಅಂತೇಳಿ ಬರ್ಕೊಂಡಿದ್ದೀನಿ. ಅಂದರೆ ವಿಸ್ತೀರ್ಣ ಈಕ್ವಲ್ ಟು ಒಂಬತ್ತು ಇಂಟು ರೂಟ್ ಹದಿನೈದು ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತದೆ. ಇಲ್ಲಿಗೆ ಪ್ರಶ್ನೆ ಸಂಖ್ಯೆ ಆರು ಮುಕ್ತಾಯವಾಯಿತು. ಅಂದರೆ ಅಭ್ಯಾಸ ಹತ್ತು ಪಾಯಿಂಟ್ ಒಂದು ಮುಕ್ತಾಯವಾಯಿತು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.